ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ನಲವತ್ತ ಎರಡನೇ ಶ್ಲೋಕ. ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತ ಪಿಂಡೋದಕ ಕ್ರಿಯಾಃ. ಇಲ್ಲಿ ಅರ್ಜುನ ಶ್ರೀಕೃಷ್ಣನ ಮುಂದೆ ಯುದ್ಧದಿಂದ ಆಗುವಂತಹ ಪರಿಣಾಮಗಳನ್ನು ಮತ್ತಷ್ಟು ತಾನು ಬಿಚ್ಚಿಡ್ತಾ ಇದ್ದಾನೆ. ಅರ್ಜುನ ಹೇಳ್ತಾನೆ, ಯುದ್ಧದಿಂದಾಗಿ ಕುಲನಾಶವಾಗುತ್ತದೆ, ಅಧರ್ಮವು ಪ್ರವೇಶ ಮಾಡುತ್ತದೆ, ಇದರಿಂದ ವರ್ಣಸಾಂಕರ್ಯ ಉಂಟಾಗ್ತದೆ, ಸ್ತ್ರೀಯರೆಲ್ಲರೂ ಕೂಡ ತೊಂದರೆಗೊಳಗಾಗ್ತಾರೆ ಅಂತ. ಹೀಗೆ ವರ್ಣಸಾಂಕರ್ಯ ಉಂಟಾದಾಗ ಯಾರಿಂದಾಗಿ ವರ್ಣಸಾಂಕರ್ಯವು ಉಂಟಾಯಿತೋ ಮತ್ತು ಯಾರು ವರ್ಣಸಾಂಕರ್ಯಕ್ಕೆ ಒಳಪಟ್ಟರೋ ಇವರೆಲ್ಲರಿಗೂ ಕೂಡ ನರಕವಾಸವು ಪ್ರಾಪ್ತವಾಗ್ತದೆ ಕೃಷ್ಣ ಅಂತ ಅರ್ಜುನ ಹೇಳುತ್ತಾನೆ. ಅಂದ್ರೆ ಈಗ ಅರ್ಜುನನಿಂದಾಗಿ ಈ ಘೋರ ಯುದ್ಧ ಅಂತ ಹೇಳುವಂಥದ್ದು ಕೃಷ್ಣಾರ್ಜುನರಿಂದ ತೀರ್ಮಾನಿಸಲ್ಪಟ್ಟಿದೆ. ಇದರಿಂದಾಗಿ ನಮಗೂ ಕೂಡ ಮುಂದೆ ನರಕವಾಸವು ಪ್ರಾಪ್ತವಾದೀತು ಅಂತ ಹೇಳುವಂಥದ್ದು ಅರ್ಜುನನ ಭಯ. ಅಷ್ಟೇ ಅಲ್ಲದೆ ಮುಂದೆ ಹೇಳ್ತಾನೆ, ಪತಂತಿ ಪಿತರೋ ಹೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ ಅಂತ. ಅಂದ್ರೆ ಏನು, ಇವಾಗ ಇವ್ ನಾವೆಲ್ಲರೂ ಕೂಡ ನರಕಕ್ಕೆ ಬೀಳುವುದು ಮಾತ್ರ ಅಲ್ಲದೆ ನಮ್ಮ ಹಿರಿಯರೂ ಕೂಡ, ಅಂದ್ರೆ ಯಾರೆಲ್ಲ ಯುದ್ಧದಲ್ಲಿ ಭಾಗವಹಿಸಿದ್ದಾರೋ ಅವರ ಹಿರಿಯರೆಲ್ಲರೂ ಕೂಡ ಶ್ರಾದ್ದ ತರ್ಪಣಾದಿಗಳು ಇಲ್ಲದೆ ಅವರ ಲೋಕದಲ್ಲಿ ಅವರಿಲ್ಲದೆ ಕೆಳಗೆ ಅಧೋಗತಿಗೆ ಬೀಳ್ತಾರೆ. ಅಂದ್ರೆ ಅವರಿಗೆ ಸದ್ಗತಿ ಪ್ರಾಪ್ತವಾಗುವುದಿಲ್ಲ ಅಂತ ಅರ್ಜುನ ಹೇಳುತ್ತಾನೆ. ಮಕ್ಕಳು ಮಾಡಿದಂತಹ ಕೊಟ್ಟಂತಹ ತರ್ಪಣಾದಿಗಳನ್ನು ಶ್ರಾದ್ದಾದಿಗಳನ್ನು ಹಿರಿಯರು ತಾವು ಸ್ವೀಕರಿಸುವುದಿಲ್ಲ, ಸ್ವರ್ಗಸ್ಥರಾದಂತಹ ಆ ಪಿತೃದೇವತೆಗಳು ಕೂಡ ಇದನ್ನು ಸ್ವೀಕರಿಸುವುದಿಲ್ಲ ಅಂತ. ಯಾಕೆ ಅಂದ್ರೆ ವರ್ಣ ಸಾಂಕರ್ಯ ಉಂಟಾಗಿದೆ. ಆ ಸಾಂಕರ್ಯಗೊಂಡಂತಹ ಕುಲದಲ್ಲಿ ಹುಟ್ಟಿದಂತಹ ಮಕ್ಕಳು ಒಂದ ಶ್ರಾದ್ದವನ್ನೇ ಮಾಡುವುದಿಲ್ಲ, ಮಾಡಿದರೂ ಕೂಡ ಅದೆಲ್ಲ ಕ್ರಮ ಪ್ರಕಾರವಾಗಿ ನೆರವೇರದೆ ಅಥವಾ ಪಿತೃದೇವತೆಗಳು ಅದರಿಂದ ಸಂತುಷ್ಟರಾಗದೆ ತಮ್ಮ ಲೋಕದಿಂದ ತಾವು ಕೆಳಗೆ ಬೀಳುತ್ತಾರೆ, ಬೀಳುವಂತವರಾಗುತ್ತಾರೆ ಅಂತ. ಹಾಗಾದ್ರೆ ಶ್ರಾದ್ದಾದಿಗಳಿಂದ ಮಾತ್ರವೇ ಊರ್ಧ್ವಲೋಕದಲ್ಲಿರುವಂತಹ ಪಿತೃಗಳಿಗೆ ಸದ್ಗತಿಯಾಗುವುದಾ ಅಂತ ಹೇಳುವಂತಹ ಪ್ರಶ್ನೆ ಬಂದ್ರೆ, ಶ್ರಾದ್ದಾದಿಗಳಿಂದ ಯಾವ ರೀತಿಯಾಗಿ ಆಗುತ್ತದೆ ಅಂತ ಹೇಳಿದ್ರೆ, ಆತ್ಮಾವೈ ಪುತ್ರನಾಮಾಸಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬನೂ ಕೂಡ ತಾನೇ ತನ್ನ ಪತ್ನಿಯಲ್ಲಿ ಪುತ್ರನಾಗಿ ಹುಟ್ಟಿ ಬರ್ತಾನೆ ಅಂತ. ತಮ್ಮ ಸಂಸ್ಕಾರಗಳೆಲ್ಲವೂ ಕೂಡ ತಾವು ಜೀವಿತದಲ್ಲಿದ್ದಾಗ ಮಾಡಿದಂತಹ ಕರ್ಮಗಳಿಂದಾಗಿ ತಮಗೆ ಊರ್ಧ್ವಲೋಕದ ಪ್ರಾಪ್ತಿ ಹೌದು, ಅದು ನಿಜ. ಆದರೆ ಊರ್ಧ್ವಲೋಕದ ಪ್ರಾಪ್ತಿಗೆ ಯಾವುದಾದ್ರೂ ಪ್ರತಿಬಂಧಕಗಳಿದ್ರೆ, ತಮ್ಮ ಕರ್ಮದೋಷಗಳಿದ್ರೆ ಅದೆಲ್ಲವೂ ಕೂಡ ಈ ಮಕ್ಕಳು ಮಾಡುವಂತಹ ಶ್ರಾದ್ದಾದಿಗಳಿಂದ, ಯಾಕೆಂದ್ರೆ ತಾನೇ ತನ್ನ ಪತ್ನಿಯಲ್ಲಿ ಪುತ್ರನಾಗಿ ಹುಟ್ಟುವುದರಿಂದ ಶ್ರಾದ್ದಾದಿಗಳಿಂದ ಆ ದೋಷಗಳೆಲ್ಲವೂ ನಿವಾರಣೆಯಾಗಿ ಊರ್ಧ್ವಲೋಕಕ್ಕೆ ತಾವು ಮುಕ್ತಿಗೋ ಇನ್ಯಾವುದೋ ಉತ್ತಮ ಲೋಕಗಳಿಗೆ ತೆರಳುವುದಕ್ಕೆ ಇದು ಸಹಾಯವಾಗ್ತದೆ. ಆದ್ರೆ ಯಾವಾಗ ವರ್ಣಸಾಂಕರ್ಯ ಉಂಟಾಗ್ತದೋ ಈ ಶ್ರಾದ್ದ ತರ್ಪಣಾದಿಗಳು ಕ್ರಮ ಪ್ರಕಾರವಾಗಿ ನೆರವೇರದೆ ಅಥವಾ ಕೆಲವೊಮ್ಮೆ ನೆರವೇರದೆ ಮಾಡದೆ ಮಕ್ಕಳು ಆ ಪಿತೃದೇವತೆಗಳು ಕೂಡ ದುಃಖಕ್ಕೆ ಈಡಾಗುವಂತಹ ಸಂದರ್ಭ ಉಂಟು ಅಂತ ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ಮತ್ತಷ್ಟು ಯುದ್ಧದಿಂದ ಆಗುವಂತಹ ಅನಾಹುತವನ್ನು ಹೇಳ್ತಾ ಇದ್ದಾನೆ. ಇದರಿಂದ ನಾವು ಮಾತ್ರ ನರಕಕ್ಕೆ ಹೋಗುವುದಲ್ಲ ಕೃಷ್ಣ, ಪಿತೃದೇವತೆಗಳೂ ಕೂಡ ಅಧೋಗತಿಗೆ ಹೋಗ್ತಾರೆ, ಅವರಿಗೂ ಕೂಡ ಮುಕ್ತಿ ಪಥವು ಇಲ್ಲದೆ ಆಗ್ತದೆ ಅಂತ ಹೇಳುವಂಥದ್ದು ಅರ್ಜುನನ ವಾದ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.